ಎಲ್ರಿಗೂ ನಮಸ್ಕಾರ. ಇದೇ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು ರವಿವಾರದಂದು ಕಲ್ಯಾಣ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘದ ನೂತನವಾಗಿ ಉದ್ಘಾಟನಾ ಕಾರ್ಯಕ್ರಮ ಆ, ಕಲಬುರಗಿ ನಗರದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರಾಗಲಿ ಸಾರ್ವಜನಿಕರಾಗಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಸಂಘಟನೆ ಯಾಕೆ ಯಾಕೆ ಈ ಒಂದು ಸಂಘಟನೆಗಳು ಇರಬೇಕು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ನಿಜವಾದ ಪತ್ರಕರ್ತರು ಮತ್ತು ಪ್ರಾಮಾಣಿಕ ಪತ್ರಕರ್ತರಿಗೆ ಏನು ಬೆದರಿಕೆಗಳಾಗಿರ್ಬೋದು, ಧಮಕಿ ಹಾಕೋದಾಗಿರ್ಬೋದು, ಅಂದ್ರೆ ನೆ- ನೆ- ನೇರವಾಗಿ ಸುದ್ದಿಗಳನ್ನ ಪ್ರಸಾರ ಮಾಡುವಂತ ಸಂದರ್ಭದಲ್ಲಿ ಎಷ್ಟೋ ತೊಂದರೆಗಳನ್ನ ನಮ್ಮ ಪತ್ರಕರ್ತರು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಜ್ಯದ ಯಾವುದೇ ಮೂಲೆಯಲ್ಲಿರುವಂತಹ ಪತ್ರಕರ್ತರ ಒಂದು ಆ, ಆಸರೆಯಾಗಿ ಈ ಒಂದು ಸಂಘಟನೆ ಏನು ನೂತನವಾಗಿ ಕಲಬುರಗಿಯಿಂದ, ಅಂದ್ರೆ ಈ ಕಲ್ಯಾಣ ಕರ್ನಾಟಕ ಭಾಗದಿಂದ ಇಡೀ ರಾಜ್ಯದಾದ್ಯಂತ ನಾವು ಪ್ರಪ್ರಥಮ ಬಾರಿಗೆ ಈ ಒಂದು ಸಂಘಟನೆಯನ್ನ ಆ, ತೆ- ತೆಗೆದಿದ್ದು, ಈ ಒಂದು ಸಂಘಟನೆಯಲ್ಲಿ ಯಾರೇ ಪತ್ರಕರ್ತರಿಗೆ ಏನೇ ಅನ್ಯಾಯ ಆದಲ್ಲಿ ಈ ಒಂದು ಸಂಘಟನೆಯಿಂದ ಬೆನ್ನೆಲುಬಾಗಿ ಆ, ನಿಲ್ಲುವುದಕ್ಕೆ ನಾವು ಮುಂದಾಗ್ತೇವೆ. ಅದೇ ರೀತಿಯಾಗಿ ಈ ರವಿವಾರದಂದು ನಡೆಯುವಂತ ಈ ಒಂದು ಕಾರ್ಯಕ್ರಮ, ಅಂದ್ರೆ ಈ ಸಂಘದ ಅಡಿಯಲ್ಲಿ ಹಲವು ಚಟುವಟಿಕೆಗಳು ಕೂಡ ಹಮ್ಮಿಕೊಂಡಿದ್ದು, ಆ, ಮತ್ತು ಜಿ ಎಸ್ ಟಿ ಸುಧಾ ಸು- ಸುಧಾ ಕೇಂದ್ರ ಮತ್ತು ಹೀಗೆ ಇನ್ಸೂರೆನ್ಸ್ ಆಗಿರ್ಬೋದು, ಆ, ಪತ್ರಕರ್ತರಿಗೆ ಹೀಗೆ ಹಲವಾರು, ಅಂದ್ರೆ ನಿಮ್ಮ ನಿರಂತರ ನೀವು ದೈನಂದಿನ ಏನು ಪತ್ರಿಕೆ ಕ- ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಿರಬೇಕಾದ್ರೆ ನಿಮ್ಮ ನ- ನಿರಂತರ ದೈನಂದಿನ ಕೆಲಸಗಳಲ್ಲಿ ಕೂಡ ಈ ಸಂಘಟನೆ ನಿಮ್ಮ ಜೊತೆಯಾಗಿ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಆ ಈ ಒಂದು ಸಂಘಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪತ್ರಕರ್ತರು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಆ, ನಾನು ರವಿಕುಮಾರ್ ಬಡಿಗೇರ್.